ನನ್ನ ಬೇಬಿ ನೋಡಿ ಎಷ್ಟು ಕ್ಲೀನಾಗಿ ವಾಶ್ ಆಗೈತೆ. ಇವಾಗ ಅಮ್ಮ ಫೋಟೋಗೆ ಹೂವು ತಗೋತಾ ಇದೀವಿ, ಎರಡು ಸ್ಟಿಕ್ಕರು.
ಮೆಹಂದಿ ಮೆಹಂದಿ ಬೇಕಾದ್ರೆ ಎತ್ಕೊ ಕೋಲು.
ಇದೇನೆ ಕೇಳು ಅವ್ರು ಹೊಸದಲ್ ಹೊಸದಲ್ವಾ ಅಣ್ಣ ಇದು?
Hi, welcome
கேட்டேன் கேட்டேன்.
ಇಲ್ಲ ಇಲ್ಲ
back to YouTube channel.
ஏன்னா லவ் பண்றால.
ಇಲ್ಲ, நாங்களும் தேடினுங்கிறோம். ரெண்டு வருஷம் விட்டு கல்யாணம் பண்ணலாம்.
ರೀ ಹೆಂಗ್ ಬರೋದಂತ ಗೊತ್ತಾಯ್ತಲ್ಲ ಕಾರೊಳಿಕ್ಕೆ. ಅತ್ತು ಚಾರ್ಲಿ, ಹತ್ತು ಹತ್ತು ಕುಯ್ಯ ಕುಯ್ಯ ಅಂತೈತಾ?
நான் கேட்கறது கேட்டேன்.
ಹಾ, ನಾವು ಕಾರ್ ವಿಶ್ ಕಾರ್ ವಾಷಿಂಗ್ ಮಾಡಕ್ಕೆ ಬಿಡಕ್ ಹೋಯ್ತಾ ಇದೀವಿ.
ಬೆಂಗಳೂರಲ್ಲಿ
ಇಲ್ಲೇ ನಮ್ಮ ಮನೆ ಇದೆಯಲ್ಲ, ಅಲ್ಲಿ ಅಲ್ಲೇ ಕಾರ್ ವಾಷಿಂಗ್ ಇದೆ. ನಮ್ ಚಾರ್ಲಿ ಚಾರ್ಲಿ ನೋಡಿ ಕ್ಯಾಮ್ರಾ ನೋಡು. ಚಾರು ಚಾರಮ್ಮ
ಯಾರು
ಚಾರು ಚಾರು ನೋಡ್ತಾನೆ ನೋಡು. ಹಾ ನೋಡ್ದ ನೋಡಿ. ಚಾರು ಬಿಟ್ಬಿಡ್ತೀವಿ ನಾವು ಹೋಗ್ಬಿಟ್ಟು ಇವಾಗ.
ಬೇಡ ಬೇಕು ಯಾಕಂದ್ರೆ ಅಷ್ಟಿಗೆ ಹಾ
ಯಾಕೆ ಬಿಟ್ಟಿದ್ಯಾ? ಅವ್ನ್ ಬೇಡ ಕಣೋ, ಅವ್ನ್ ಗಲೀಜ್ ಕಣೋ.
ನಾನು ಬೇಕು
ನಂಗೆ ಬೇಡ ಅವನು. ಈಗ ಕಾರ್ ವಾಷಿಂಗ್ ಬಿಡಬೇಕು. ನಾಳೆನೆ ಮದ್ವೆ ಇರೋದ್ರಿಂದ ಕಾರ್ ವಾಷಿಂಗ್ ಎಲ್ಲ ಬಿಡಿಸಿ ಸ್ವಲ್ಪ ಡೆಕೋರೇಟ್ ಮಾಡ್ಬೇಕು ಅನ್ಕೊಂಡಿದೀವಿ.
ಉಪ್ಪು
ಮತ್ತೆ ಇನ್ನು ಸ್ವಲ್ಪ ಕೆಲಸ ಬ್ಯಾಲೆನ್ಸ್ ಇದೆ, ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಇವತ್ತು ಇನ್ನೇನು ಇರಲ್ಲಪ್ಪ, ಫಿನಿಶ್.
ಯಾಕೆ ಮಗ್ನೆ
ಯಾಕಮ್ಮಂಗೆ
ಎಷ್ಟು ಮಾತಾಡೋದ್ ಕಲ್ತಾನೆ ನೋಡ್ರಿ ಅಪ್ಪು. ಆ ಬಾಯ್ ಬಡ್ಕಿ ಬಾಯ್ ಬಡ್ಕಿ ನೀನು ನಿಮ್ಮಪ್ಪ
ನೀನು ನೀನು ನಿನ್ನ ಅಮ್ಮಮ್ಮ
ನೋಡಿದ್ರ ನಮ್ಮ ಅಮ್ಮಂಗೆ ಹೇಳೋದು. ಆ ಬಾ, ನಮ್ಮ ಅಮ್ಮಂಗೆ ಹೇಳ್ತೀನಿ ಬಾ, ನಿನ್ಗೈತೆ ಹೇಳ್ತೀನಿ ಬಾ. ಈಗ ನಮ್ಮಮ್ಮ ಮನೆ ಹತ್ರ ಕಾರ್ ವಾಷಿಂಗ್ ಬಿಟ್ಬಿಟ್ಟು ನಮ್ಮಮ್ಮ ಮನೇಲೆ ನಾಷ್ಟ ಮಾಡ್ಕೊಂಡು ಹೊರಡ್ಬೇಕು. ಕಾರ್ ವಾಷಿಂಗ್ ಎಲ್ಲ ಮಾಡಿಸ್ಬಿಟ್ಟು ತೋರಿಸ್ತೀನಿ ನಾನು ನಿಮಗೆ.
ಮೊದಲೇ
ವೆಯ್ಟ್, ನಮ್ಮಮ್ಮ ಮನೆ ಇಲ್ಲಿ ಕಾರ್ ವಾಷಿಂಗ್ ಈಗ ಬಿಟ್ಬಿಟ್ಟು ಹೊರಡ್ಬೇಕು.
ಹಿಡ್ಕೊ.
Please engage park
ಕಾಲೆತ್ತಮ್ಮ
ಇಲ್ಲಿ
brake and take
ಕಾಲೆತ್ತು.
ಚಪ್ಪಲಿ ಎಲ್ಲ ಐತೆ ನೋಡಿ ಇಲ್ಲಿ.
key.
ನನ್ನ ಬೇಬಿ ನೋಡಿ ಎಷ್ಟು ಕ್ಲೀನಾಗಿ ವಾಶ್ ಆಗೈತೆ. ವಾವ್ ಚಾಲು ಗೊಂಬೆ. ಏ ಗೊಂಬೆ ಎಷ್ಟು ಕ್ಯೂಟಾಗಿ ಕೂತೈತೆ ಇದು ಕಾರಲ್ಲಿ. ಹಾ ನಡಿ ಬಂಗ್ನೆ ಆ ಕಡೆ ನೋಡಿ ಬಂಗಲ್ಲಿ ಹಿಂದೆ ಎರಡು ಸಂಜೆ ಆ ಕಡೆ ಇಕ್ಕು.
ಟೇಬಲ್ ಇಲ್ಲೇ ಐತಿ.
ಗಮ್ಮಂತೈತೆ. ಎಲ್ಲಿ ಚಿ ನಡಿ ಬಂಗಾರ, ನಡಿಯೇ ನಡಿಯೇ, ಎಲ್ಲೇ ಇದ್ದೀನಿ ನಡಿಯೇ ಮಗನೇ. ಚಾಲು ಮಗನೇ.
ನಂಗೆ ಗಲೀಜಾಗಿ ಕಾಣಿಸ್ತದೆ ಅವನು ಮತ್ತೆ.
ಸ್ನಾನ ಮಾಡ್ಸೋಣ ಬಿಡು. ಅವ್ನ್ಗೆ ಎಷ್ಟೇ ಕ್ಲೀನ್ ಮಾಡ್ರೆ ಏನ್ ಮಾಡ್ತಾನೆ ಗೊತ್ತಾ? ನಮ್ ಲಕ್ಕಿ ಅವನೇ ಗೊತ್ತಾ? ನೆಕ್ಕಿ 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 ಸ್ನಾನ ಮಾಡಿ ಎರಡು ದಿವಸ ಆಗಂಗಿರಲ್ಲ, ನೆಕ್ಕಿ ನೆಕ್ಕಿ ಫುಲ್ ಗಲೀಜ್ ಮಾಡ್ಬಿಡ್ತಾನೆ.
Please fasten driver seat belt.
ಮಳೆ ಬರಂಗೈತಲ್ವಾ?
Fasten co-driver seat belt.
ಹೌದು,
ಇನ್ನ ನಾನು ಫ್ರೆಶ್ ಅಪ್ ಆಗಿಲ್ಲ, ಏನಿಲ್ಲ. ಬರೀ ಓಡಾಡಿ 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 ಸಾಕಾಗ್ಬಿಡೈತಪ್ಪ. ಬಂತು ಸುಸ್ತಾಗ್ಬಿಡೈತೆ ಫುಲ್.
ಎಸ್, ಇವಾಗ ಮಾರ್ಕೆಟ್ ಹೊರಡ್ತಾ ಇದೀವಿ. ಫುಲ್ಲು ಚಳಿ ಆಚೆ. ಮಾರ್ಕೆಟ್ಗೆ ಹೋಗ್ಬಿಟ್ಟು ನಾನು, ನಮ್ಮಮ್ಮ, Sanju, ಹಾ ಹ್ಮ್ ಹೊರಡ್ತಾ ಇದ್ದೀವಿ.
ಆ ಕಡೆ ಇಕ್ಕಿಂದ ಎತ್ಕೋಬೇಕಾಗಿತ್ತು, ಹಿಂದೆಗಡೆಯಿಂದ ಹೋಗೋಣ.
ಫುಲ್ಲು ಚಳಿ ಐತಿ ಅಪ್ಪ. ನೋಡಿ, ಕಾಟನ್ ಎಲ್ಲ ಇಟ್ಕೊಂಡು ಹೋಯ್ತಾ ಇದೀನಿ. ಬೆಂಗಳೂರು ಬಂದು ಮಡಿಕೇರಿ ಆಗ್ಬಿಟ್ಟೈತೆ. ಹಾ, ಮತ್ತು ಮಕ್ಕಳಿಗೆ ದೇವಸ್ಥಾನಕ್ಕೆ ಹೋಗ್ಬೇಕು. ಸೊ ಹೋಗಿ ತರ.
ಇಬ್ನಿನ ಮಳೆನ ಅನ್ನೋದೇ ಗೊತ್ತಾಯ್ತಲ್ಲ ನಂಗೆ.
ಆ ಇಬ್ರಿ ತರ ಬೀಳ್ತೈತೆ, ಮುಖ ಎಲ್ಲ ಊದ್ಕೊಂಡ್ಬಿಡೈತೆ ಚಳಿಗೆ.
ಇಬ್ನಿನ ಮಳೆನ ಅನ್ನೋದೇ ಎಲ್ಲೈತ್ ನೋಡಿದೆ.
ಗೊತ್ತಾ ಇದೀವಿ.
ನಾಳೆವರೆಗೂ ಇರುತ್ತಲ್ವಾ?
ಹಾ ಇರುತ್ತೆ. ಹೂವಾಯ್ ತಗೋತಾ ಇದೀವಿ.
ನಾಳೆವರೆಗೂ ಇರುತ್ತೆ ಅದು.
ಹ್ಮ್ ಅದು
ಮಾರ್ ಮೂವತ್ತು ರೂಪಾಯಿ ಅಂತೆ.
ಸಾವಿರ ಇಲ್ಲ.
ಮನೆಯವ್ರ ಹತ್ರ ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ.
ಹೂವ ತಗೋತಾ ಇದೀವಿ.
ಅಮ್ಮ
ಹೂವಾಗೆ ಅಮ್ಮ ಫೋಟೋಗೆ ಹೂವ ತಗೋತಾ ಇದೀವಿ ತಗೋತಾ ಇದೀವಿ.
ನಮ್ಮನೆಗೆ ಒಂದು ಇಪ್ಪತ್ತು, ನಿಮ್ಮ ಮನೆಗೆ ಒಂದು ಇಪ್ಪತ್ತು.
ತುಳಸಿ ಎಲೆ ತಗೊಂತಾ ಇದೀವಿ. ಮತ್ತೆ ಇವಾಗ ಮುಡ್ಕೊಳಕ್ ಹೂವ ತಗೊಬೇಕು.
ನಂಗಲ್ಲ.
ಕುಂಕುಮ ತಗೋತಾ ಇದೀವಿ. ಅರ್ಶಿನ ಶಾಸ್ತ್ರಕ್ಕೆ ಅರ್ಶಿನ ತಗೋತಾ ಇದೀವಿ.
ಸಪ್ರೇಟ್ ಸಪ್ರೇಟ್ ಹಾಕಿ, ಕಾಲ್ ಕಾಲ್ ಕೆಜಿ.
ಕುಂಕುಮ ಅರ್ಶಿನ ತಗೊಂಡ್ವಿ.
ಚಿಕ್ಕದ್ ಕೊಡು.
ಹೂವ ಎಲ್ಲ ಇಲ್ಲಿ ತಗೊಂಡಿದೀವಿ.
ಬೇಡ ಬೇಡ ಬಿಡಿ, ಇದೇ ಕೊಡ್ತೀವಿ ನಮ್ಗೆ.
ಹಳೆಣ್ಣೆಂಗಾನು ತಗೊಂತಾ ಇದೀವಿ. ತೋರಿಸ್ತೀನಿ ರೀ ಯಾವ ಥರ ಇದೆ.
ಅದು Sanju, ನಿಂತ ವೈಟ್ ಇದೆ ಪಂಚೆ ಐತಾನೆ ಮನೇಲಿ ಹಳೇದೇ ಅವು ಐತೆ, ಕೇಸರಿ ಕಲರ್ ಇರೋದು
ಕೊಡಿ, ಇನ್ನೊಂದು ಕೊಡಿ.
ನೋಡಿ.
ಇನ್ನೊಂದು ಇದು ಒಂದೇ ಡಿಸೈನಾ?
ಅವು ಎಷ್ಟು ದೊಡ್ಡದು, ಗಂಡು ಹೆಣ್ಗೆ ಎರಡು.
ಇಲ್ಲ,
Sanju ಇದೇನಾ ಬಾಸಿಂಗ ನೋಡು, ಇದೇ ತಗೋತೀಯ?
ಇದು ಬರುತ್ತಲ್ಲ ತಬೆ ಚಿನ್ನಿನ ಹತ್ರ ಇದ್ ಕಡೆ ಇದ್ ಕಡೆ.
ನೋಡಿಲ್ಲಿ ಗಂಡ ಹೆಣ್ಣು ಕೊಡ್ತಾರೆ, ಇದು ಇದು ಗಂಡಸ್ ಕೊಡೋದು ಅಷ್ಟೇ.
ಇದು ಹೆಣ್ಣಿಂದ
ಹೆಣ್ಣು ಗಂಡು ಹಾ ಎರಡು ಒಂದೆಲ್ಲ ಬರುತ್ತೆ.
ಎರಡು ಒಂದ್ರಲ್ಲೇ ಬರುತ್ತಂತೆ.
ನೋಡಿ, ಡಿಸೈನ್ ಬೇರೆ ಇಲ್ಲ.
ಇದು ತಮಿಳೇಶ್ವರ,
ನಾನು ಈ ಥರನೇ ಕಟ್ಕೊಂಡಿದ್ದೆ.
ತಮಿಳೇಶ್ವರ ತಮಿಳವ್ರಿಗೆ ಕಟ್ಟೋದು.
ಅದು ನಿಮ್ಗೆ.
ಯಾವ ತಮಿಳು ಅಂತ ಕನ್ನಡದ
ನಾವೇ ಮನೇಲೇ ಇದ್ ಮಾಡು.
ಇದೇ ತಗೋ. ಇದು ಹುಡುಗ ಹುಡುಗಿ ಇಬ್ರಿಗೂ ಕಟ್ಬೋದಲ್ಲ?
ಇಬ್ರಿಗೂ ಅದು ಉದ್ದ ಇರೋದು ಹುಡ್ಗನ್ ಕಟ್ಟೋದು, ಇದು
ಆ ದಾರದಲ್ಲಿ ತಾನೇ ಮಾಡಿದ ಅತ್ತೆ.
ಹುಡುಗಿಗೆ.
ಇದು ಹುಡುಗಿಗೆ.
ಹುಡ್ಗಿಗಿದು ಕಣ, ಹುಡ್ಗನ್ಗಿದು.
ಹುಡುಗಂಗಿದು,
ಹಾಂ,
ಯಾವುದು ಇದು ಕೆಳಗಡೆದು ಹುಡುಗಂಗೆ.
ಇದು ಹುಡ್ಗನ್ಗಲ್ವಣ್ಣ? ಇದು ಹುಡ್ಗಿಗಪ್ಪ.
ಇದು ಹುಡುಗಿಗೆ.
ಕೆಳಗಡೆ ಇರೋದು ಹುಡುಗಿಗೆ.
ಹೌದಾ?
ಹಾ
ಹಾಂ,
ದೊಡ್ಡದು ಹುಡುಗನ್ಗೆ, ಚಿಕ್ಕದು
ಹಾ.
ಹುಡುಗನ್ ಹಿಂಗ್ ಬರುತ್ತೆ ಗೊತ್ತೇನ?
ಹುಡುಗನ್ಗೆ.
ಹಿಂಗ್ ಬರುತ್ತೆ ಪೇಟ ಥರ.
ಹ್ಮ್
ಪೇಟ ಹಾಕಲ್ವಲ್ಲ ನೀವು?
ದಾರ ಇತ್ಕೊಳ್ಳಿ, ತಾಳಿ ತಾಳಿ ಪೊಣ್ಸ ದಾರ
ಪೇಟ ನಮ್ದು ಮೈಸೂರಲ್ಲ, ಮಾಮೂಲಿ ಪೇಟ.
ತೋರ್ಸ. ಪೇಟ ಹೆಂಗೈತೆ ಪೇಟ ನೋಡ್ರಿ.
ಮಾಮೂಲಿ
ಹ್ಞೂ, ಇಸ್ಕೊಂತೀರಾ?
ಅಡಿಕೆ
ಬಟ್ಲಡ್ಕೆ ಬಾ,
ಮದುವೆಗೆ ಬೇಡ, ಜೀರಿಗೆ
ಅಡಿಕೆ ಏನು ಬೇಡ.
ಏನು ಬೇಡ ಅಷ್ಟೇ.
ಮಾಮ
ಎಲ್ಲ ಹಣಮ ದೇವಸ್ಥಾನದಲ್ಲಿ ಮಾಡ್ತಾರೆ ಅದು.
ದೇವಸ್ಥಾನದಲ್ಲಿ ಮಾಡ್ತಾರೆ.
ಪೇಟ ತಗೊಂಡಿದೀವಿ, ಬಾಸಿಂಗ ತಗೊಂಡಿದೀವಿ, ಅರ್ಶಿನ ಕುಂಕುಮ ಎಲ್ಲಡಿಕೆಲ್ಲ
ದೇವಸ್ಥಾನ ಇರುತ್ತೆ. ಹಿತ್ತಳೆ ತಗೋಬೇಕು, ದೇವಸ್ಥಾನ ಇರಲ್ಲ.
ಹ್ಮ್
ತಗೊಂಡಿದೀವಿ.
ಅರ್ಶಿನ ಇರುತ್ತೆ ಬೇಕಂದ್ರೆ ಅಲ್ಲಿ, ಇದು ಸಿಗಲ್ಲ.
ಬಂತು ನೋಡಿ.
ಡೌಟ್. ಸಿಂಗಲ್ ಕಡೆ ಎರಡು ಬರುತ್ತೆ, ಡಬಲ್ ಕಡೆ.
ಮಗುಗ ಬರುತ್ತೆ ನಿನಗೆ.
ತುಳಸಿ ಮಾವಿನೆಲೆ ಅರ್ಧ ಮಾರು.
ಫೋಟೋ ಚಿಕ್ಕದಲ್ವಾ?
ಹಾ ಮಾವಿನೆಲೆ ತಗೋಬೇಕು. ಮಾವಿನೆಲೆ ಎಲ್ಲ ಐತಲ್ಲ, ಚೆನ್ನಾಗಿರೋದು ನೋಡಿ ತಗೋ.
ಬನ್ನಿ, ಮನೇಲಿ ತಗೊಂತೀವಿ. ಮನೇಲಿ ಬೇಕಾ ನಿಮ್ಗೆ?
ಕಟ್ ಮೂವತ್ತಾಕ ಇದು.
ಯಾವ ತಗೋತ ತಗೋಣ, ಎರಡು ಬೇಡ, ಒಂದ್ ಸಾಕಲ್ವಾ?
ಅಯ್ಯೋ
ಇದೊಂದು ಎರಡ್ನೂರ
ಹಂಗೆ ಕಟ್ಟ ನಡಿಯ ತಗೊಂಡು
ಹಾ
ಕಟ್ಟಿರೋ ತಗೊಳೋದು ಇದೆ.
ಕಟ್ರೆ ಇಲ್ಲ ಐತಲ್ಲ. ಎಲ್ಲ ತಗೊಂಡಿದ್ದಾಯ್ತು, ಹೂವು ಎಲ್ಲ ತಗೊಂಡು ವಾಸಿಂಗ್ ಎಲ್ಲ ತಗೊಂಡಿದೀವಿ. ಥೂ ವಾಸನೆ ಇಲ್ಲಿ. ಈಗ ಫ್ರೂಟ್ಸ್ ಸ್ವಲ್ಪ ತಗೊಂಡು ಹೊರಡಬೇಕು ಅಷ್ಟೇ, ಇನ್ನೇನು ತಗೊಳಂಗಿಲ್ಲ. ಇನ್ನು ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಕೊಟ್ಟಿದ್ವಿ, ಅದು ತೋರಿಸ್ತೀನಿ ನಾನು ನಿಮಗೆ.
ದುಡ್ಡ ಬರುತ್ತೆ ನೋಡಮ್ಮ.
ಬ್ಲೌಸ್ ತಗೊಬೇಕು, ಎಲ್ಲ ತೋರಿಸ್ತೀನಿ.
ಅವನಿಗಿನ್ನೂ ಫೋನೇ ಮಾಡಿಲ್ಲ ಅವನಿಗೆ. ಹಿಂಗೆ ಹತ್ತು ಗುರು.
ಹಾ ಸ್ವಲ್ಪ ಚೋಚ ಎಲ್ಲ ತಗೊಂಡ್ವಿ, ಹೂವೆಲ್ಲ ಎಲ್ಲ ತಗೊಂಡು ಹೊರಟಿದೀವಿ. ಇನ್ನು ಸ್ವಲ್ಪ ಫ್ರೂಟ್ಸ್ ತಗೊಂಡ್ರೆ ಮುಗೀತು ಶಾಪಿಂಗ್ ಇವತ್ತಿಂದು.
ನೋಡಿ ಇದು ಇದೆ.
ಬಳೆ ಹಾಕ್ಸ್ಕೊಳ್ಳೋಣ ಅಂತ ಬಂದಿದೀವಿ ಇಲ್ಲೇ. ನೋಡ್ಬೇಕು ಯಾವ ಬಳೆ ಹಾಕ್ಸೋದಂತ ತೋರಿಸ್ತೀನಿ ಬನ್ನಿ. ಹಾ
ಹ್ಮ್ ಗೊಂಬೆ ನೋಡಿ,
ನಮ್ಮದ್ರಲ್ಲಿ ಬ್ಲಾಕ್ ಕಲರ್ ತಾನೇ ಹಾಕೋದು.
ಏನ
ಅದೇನೆ.
ಕಪ್ಪು ಬಳೆ ಮುಂದೆ ಹಾಕ್ಸ್ಬೇಕೆರಡು.
ಹ್ಮ್ ನೋಡಿದ್ದು.
ಹಾ ಅದೇನೇ ಹಾಕ್ಸೋದು.
ಹ್ಮ್
ನಿನ್ ಸೈಜ್ ಬಾಯ್ಲಿ,
ನೀನ್ ಬಾ, ನೀನ್ ಫಸ್ಟ್ ನೀನ್ ಅಪ್ಪದ ಆಮೇಲೆ ನೋಡೋದು.
ಇಲ್ಲ, ಇವಾಗ ಮಾಡ್ಬೇಕು. ನನ್ಗೂ ಇಲ್ಲ.
ಅವ ನೋಡಿ ಯಾವ್ದು ಹಾಕ್ತೀನಿ, ದೊಡ್ಡದಾಗುತ್ತೆ ಅದು,
ಅವಳ ಸೈಜ್ ಆಗುತ್ತಾ ನೋಡೋದು.
ಇಲ್ಲ ಇಲ್ಲ
ಟೈಟ್ ಇರೋ ಥರ
ದೊಡ್ಡದಾಯ್ತು,
ಇಲ್ಲ ಇಲ್ಲ, ಒಂದೇ ಕಡೆ ಮಾಡ್ಸಂಗಿಲ್ಲ.
ಹಾಕಿ ಸರ್. ನೋಡಿ ಇದು ಆಗ್ಬೋದು ನೋಡಿ ಮೇಲೆ. ಅದೊಂದು ತಿಂಗಳು ತೆಗಿಯಂಗಿಲ್ಲ ಬಳೆ ನೀನು.
ಅಣ್ಣ, ಇನ್ನೂ ಟೈಟ್
ಸ್ವಲ್ಪ
ಅದು ಲೂಸ್
ಬೇಕು ಅಣ್ಣ.
ಟೈಟ್ ಇರೋದೇ ಹಾಕು.
ಇನ್ನೂ ಚಿಕ್ಕದು ಬರಲ್ಲ, ಎರಡು ಎರಡು ಸೈಜ್ ಇದಾವೆ.
ಹ್ಮ್ ಇದೇ ಲಾಸ್ಟ್, ಇದೇ ಸೈಜ್.
ಇಲ್ಲ ಇಲ್ಲ, ಇನ್ನೂ ಚಿಕ್ಕದ್ ಬೇಕು.
ಚಿಕ್ಕದು ಟೈಟ್ ಕುತ್ಕೋಬೇಕು ಕೈಯಲ್ಲಿ.
ಇನ್ನೂ ಚಿಕ್ಕದು ಬರಲ್ಲ, ಎರಡು ಎರಡು ಸೈಜ್ ಯಾವ ಚಿಕ್ಕದು ಬರುತ್ತೆ.
ಕುತ್ಕೋಬೇಕು.
ಎರಡು ಇಲ್ವಾ ಸರ್
ಬರುತ್ತೆ ಅಣ್ಣ, ಮಾಮೂಲಿ ಮಕ್ಳು ಸೈಜ್ ಬರುತ್ತಲ್ಲ, ಕೊಡ್ರಿ.
ಮಕ್ಳದ್ರಲ್ಲಿ?
ಈ ಗಾಜಿಂದ ಮಕ್ಕಳದಿಲ್ಲ, ಫ್ಯಾನ್ಸಿ ಬರುತ್ತೆ ಮಕ್ಕಳು.
ಏನೇ ಫ್ಯಾನ್ಸಿ ಬಳೆ ಹಾಕಂಗಿಲ್ಲ.
ಟು ಟು ಚಿಕ್ಕದು ಯಾವುದಿಲ್ಲ.
ನೀವೆಲ್ಲ ತಗೊಳ್ರ ನೋಡೋಣ ಬೇರೆ.
ಚಿಕ್ಕದಾಗ್ಬಿಡ್ತದೆ
ಗಾಯ್ಸ್, ನನ್ನ ಕೈಗೆ ಬಳೆ ಸೈಜೇ ಸಿಗ್ತಾ ಇಲ್ಲ ನೋಡ್ರಿ.
ನೋಡಲ್ಲ ಅದಾವಣ್ಣ
ಹ್ಮ್
ನೋಡಿ, ಇಲ್ಲ ಐತೆ ನೋಡಿ.
ನೋಡಿ. ಇದಾಗಿ ನೋಡಿ, ಇದೈತಲ್ಲ ಈ ಕಲರ್ನಾಗೆ ಅಲ್ಲೈತಲ್ಲ ದೊಡ್ಡ ಸೈಜ್.
ಹಾ ಇದು ನೋಡೋಣ ತಡಿ. ಎಲ್ಲೇ ಉಂಡ
ಎಷ್ಟು ದೊಡ್ಡ ಬಳೆ ಶಾಪ್, ಚಿಕ್ಕ ಸೈಜ್ ಬಳೆ ಐತೆ.
ತುಂಬಾ ಲೈಟ್ ಆಗಿಲ್ವಾ?
ಸೈಜ್ ನೋಡಿ, ಸೈಜು
ಆಗುತ್ತಲ್ವಾ ಇದು?
ಹ್ಞೂ
ಇದಕ್ಕೆ ಮಿಕ್ಸ್ ಮಾಡಕ್ಕೆ ಈ ಕಲರ್ ಮಿಕ್ಸ್, ಈ ಕಲರ್ ಇದರಲ್ಲಿ ಈ ಕಲರ್ ಒಂದು ಬೇಕಿತ್ತು,
ಗೋಲ್ಡು
ನೀನೆ ತಾನೇ ಅದು?
ಸಿಲ್ವರ್ ಕಲರು.
ಸಿಲ್ವರು
ತೆಗಿ ನೋಡೋಣ ಆಗುತ್ತಾ?
ಕೈ ಸೈಜ್ ನೋಡಿ.
ಹಾ ನೋಡೆ, ಯಾಕೆ ನೀನು ನೀನು ಕ್ಯೂಟಾಗಿ ಹಾಕ್ತಿದ್ಯಾ?
Silver white
silver ನೋಡಿ, ಇದು ಸಿಲ್ವರ್ ಕಲರ್ ಇದೆಯಲ್ಲ,
ಕ್ಯೂಟ್ ಆಗೈತೆ ಅಲ್ಲ?
ಇಟ್ಕೊಳಮ್ಮ ಇದೊಂದು ಚೂರು ವಿಡಿಯೋ.
ನಂಗೆ ಗೊತ್ತು, ನಂಗೆ ಗೊತ್ತು.
ಸ್ವಲ್ಪ ಟೈಟು
ಅದಕ್ಕೆ ಇಲ್ಲ ಕಣೆ,
ಹ್ಞೂ ಸಾಕು ಸಾಕು, ಹಂಗೆ ಇರ್ಬೇಕು.
ಆಂಟಿ, ಅಲ್ಲಿ ಮುಂದೆ ದಿಂಡು ಬಳೆ ಅಂಗಡಿ ಇರ್ಬೋದು, ನೋಡ್ಕೊಬರೋಣ.
ಹಿಂಗ್ ಹಿಡ್ಕೊಳ್ಳೋದು.
ಹೋಗೋಣ ಇರ್ರಿ,
ಹಿಡ್ಕೊ,
ನೋಡ್ತಾರೆ ಹೋಗ್ರಿ, ಆಪ್ಷನ್ ಇರ್ತಾವೆ, ನೀವು ಹೋಗಿ.
ತಗೊಂಡ್ರ ಮುಂದ್ಗಡೆ ಇಲ್ಲಿ
ಹೇಳಮ್ಮ.
ಇಲ್ಲಿ ಮುಂದೆ
ಆ
ಜೊತೆಗೆ ಹಾಕ್ಬೋದು, ಸಿಂಗಲ್ ಸಿಂಗಲ್ ಹಾಕತ್ತೆ ಬೇಜಾಗತ್ತೆ.
ನೋಡ್ತಾ ಇರ್ತೀವಿ, ಬರ್ತೀರಾ ಆಂಟಿ?
ಹೌದಾ?
ಮೂರ್ ಪೀಸ್ ಜೊತೆಗೆ ಹಾಕ್ಬೋದು.
ಮೂರು ಹಾಕ್ಬೇಕಂತ ಲೂಸು.
ಅರ್ಥ ಆಗಿಲ್ಲ.
ಇದೊಂದು ಕೊಡಿ, ಮತ್ತೆ ಈ ಕಲರ್ ಈ ಕಲರ್ ಮ್ಯಾಚಿಂಗ್ ಒಂದು ಕೊಡಿ.
ಏನು ಕಂಬಿ ತರಬೇಕು.
ಹಾಂ
ಹ್ಮ್
ಸಿಲ್ವರ್ ಇದರಲ್ಲಿ ಬರಲ್ಲ, ವೈಟ್
ಆಯ್ತಕ್ಕ.
Jaanu ಮಿಕ್ಸ್ ಮಾಡ್ಬೋದಾ ಬೈಕಲ್ಲಿ?
ಹೋಗ್ರಿ ಅಂತಲ್ಲಮ್ಮ.
ಸೇಮ್ ಸೈಜ್ ಐತೆ ಎರಡು.
ನಿಂದ ಯಾವ್ದೇ? ನಿಂದ ಯಾವ ಕಲರ್?
ನೂರು ರೂಪಾಯಿ ಮೇಲೆ ಡಿಸ್ಕೌಂಟ್ ಇಲ್ಲ, ನೂರು ರೂಪಾಯಿ ಮೇಲೆ
ಬ್ಲೂ ಬ್ಲೂ.
ಇವೆರಡು ತಗೊಂಡಿದ್ದೀನಿ ನಾನು, ಮಿಕ್ಸ್ ಅಂಡ್ ಮ್ಯಾಚ್.
ಹ್ಮ್ ಹ್ಞೂ ಕಣೆ.
ನಿಂದ ಯಾವ್ದು ನೋಡ್ಸಿ.
ನಿಂದ ಯಾವ ತಗೊಂಬ, ನಿಂದ ಯಾವ ಕಲರ್ ಅಂತ?
ನಂಗೆ ಗಾಜಿನ ಬಳೆ ತಗೋ.
ಇಲ್ಲ.
ಇವೆರಡು.
ನೀನ್ ಇದ್ರಲ್ಲೇ ನೋಡ್ತೀಯಮ್ಮ?
ನಿಂದ ಯಾವ ತಗೋ ತಗೋ.
ಚುಮ್ಮ.
ಇದ್ರಲ್ಲೇ ತಗೋತೀಯಾ? ಯಾವ್ದ್ರಲ್ಲಿ ತಗೋತೀಯಮ್ಮ?
ನಾನು ಇವೆರಡು ತಗೊಂಡೆ ನನ್ನ ಸ್ಯಾರಿ ಮ್ಯಾಚಿಂಗ್ ಆಗಲಿ ಅಂತ.
ನೋಡ್, ನಿಂಗೆ ಯಾವ್ದು ಬೇಕು ತಗೋ.
ಹ್ಞೂ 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 ನೋಡಿದಲ್ಲ ಏನೇನೈತೆ. ಅಪ್ಪು ಬಂದ್ಬಿಟ್ಟಿದ್ರೆ ಆಟ ಸಾಮಾನು ಕೊಡಿಸು ಅಂತ ಹತ್ತಿರೋನು. ಸ್ಟಿಕ್ಕರ್ಸ್ಗಳಿದೆ, ಸ್ಟಿಕ್ಕರ್ಸ್ಗಳು ನೋಡಿ ಚೆನ್ನಾಗಿದೆ.
ಈ ಕಲರ್ ತೋರಿಸು.
Stickers, clips, ribbons. Bangle store ಬಂದ್ಬಿಟ್ರೆ ನನ್ನ ಕಣ್ಣೇ ಇರಲ್ಲ ನೋಡ್ರಿ. ಅವರೇ ತಗೋತವ್ರೆ.
ಈ ಥರದ ಚೆನ್ನಾಗಿದೆ.
ಹ್ಞೂ
ತೋರ್ಸೋರು ಕಲರ್
ತೋರಿಸ್ತೀನಿ.
ನಡಿ.
ಯಾವ ಕಲರ್ ತಗೊಂಡ್ರಿ?
ಇಲ್ಲ ಕಣೆ,
ಅಷ್ಟೇನಾ?
ಬಳೆ ತಗೋತಾ ಇದ್ದೀನಿ.
ಹ್ಞೂ
ಹ್ಞೂ
ಎರಡು ಸ್ಟಿಕ್ಕರ್ ತಗೊಂಡಿದ್ದೀನಿ, ಇವೆರಡು ಎರಡು ಸ್ಟಿಕ್ಕರು.
ಮೆಹಂದಿ ಮೆಹಂದಿ ಬೇಕಾದ್ರೆ ಎತ್ಕೊ ಕೋನು.
ಇದೇನೆ ಕೇಳು ಅವ್ರು. ಹೊಸದಲ್ ಹೊಸದಲ್ವಾ ಅಣ್ಣ ಇದು?
ಇದು ಸೆಟ್ ಆಗುತ್ತಾ?
ಹೊಸದಿದು.
ಇದು ಸೆಟ್ ಆಗಲ್ಲ
ಮನೆಯಿಂದ ತಂದಿರೋದು,
ಏನಂತ
ಅಣ್ಣ.
ಇದಾಗಲ್ಲ.
ಡಾರ್ಕ್ ಬ್ಲೂ ಇಲ್ವಾ ಅಣ್ಣ?
ಮನೆಯಿಂದ ತಂದಿರೋದು. ಎಷ್ಟು ಗನ್ ಕೇಳ್ತಾನ ಅವನು.
ಇದು ಸೆಟ್ ಆಗಲ್ಲ, ಇದು ಸೆಟ್ ಆಗುತ್ತೆ
ಇದೇ ಹೊಸದು ಅಲ್ಲಿ ಅವರು.
ಸುಮ್ಮನೆ ಅಷ್ಟೇ ಕೊಟ್ಬಿಡಿ.
ತಗೊಳ್ಳೋದು ಬಿಸಾಕೋದು.
ಅಣ್ಣ. ಸ್ವಲ್ಪ ಈ ಕಲರಲ್ಲಿ ಸಿಗಲ್ವಾ ಬ್ಲೂ? ನೀವು ಡಾರ್ಕ್ ಬ್ಲೂ ಇದು ಇರಲಿ, ಅದಾಗಲ್ಲ, ಅದು ಡಾರ್ಕ್ ಆಯಿತು, ಸೆಟ್ ಆಗಲ್ಲ ಅದು.
ಹೇಳ್ತಾನ.
ನೇಲ್ಸ್ ಎಷ್ಟು ಚೆನ್ನಾಗೈತಿ.
ಆಗ್ಲಿಲ್ವಾ?
ನೇಲ್ಸ್ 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 ನೇಲ್ಸ್.
ಹ್ಞೂ ಇದಿದೆ ಈ ಥರನೇ ಪಿಂಕ್ ಇಲ್ವಾ?
ಇದೇ ತರದಲ್ಲ ಪಿಂಕ್ ಒಂದಿಲ್ವಾ? ಅದು ಹಾಕೊಂಡು ನೋಡೋಣ ಫಸ್ಟ್ ಅವಳಿಗೆ ಸೈಜು. ಅಚ್ಚು
ಸೆಟ್ ದೊಡ್ಡದಾಯ್ತು,
ಚೆನ್ನಾಗಿತ್ತು.
ಕೋತಿ ಮುತ್ತಿದ್ದಂಗೆ ಐತೆ.
ಏಯ್, ಆಮೇಲೆ ಮಾತಾಡಿ,
ಇರ್ಲ ಅದೇ
ಹ್ಞೂ, ಅದೇ ಇರಲಿ.
ಆಮೇಲೆ ಮಾತಾಡೋ. ಫಸ್ಟ್ ನೋಡ್ಬೇಕು.
ನಾ ಇವೆರಡು ಸ್ಟಿಕ್ಕರ್
ಇರುಕವ ಮಾಡ್ತೀನಿ.
ನನ್ನ ಕಲರ್ ತೋರ್ಸು,
ಅದೇ ಯಾರು ಹಾಕ್ಬೇಕಲ್ಲಿ?
ಇದೊಂದು
ಒಬ್ರು
ಇದ್ರಲ್ಲೇ ತೋರ್ಸು
ಇದ್ರಲ್ಲಿ ಹಾಕೋ ತಗೋ.
ಒಬ್ರದ್ದು ಒಬ್ರದ್ದು ಹಾಕ್ಬೇಕಾ ನಿಮಗೆ?
ಯಾರಿಗೆ
ಇದೇ.
ಅಣ್ಣ? ಅದು ಮೈಕ್ ಅದು ನಡಿ ನಡಿ, ಮೈಕ್ ಅದು ನಡಿ, ಅವ್ರು ಹೊಡಿತಾರೆ.
ಕೊಡು ಅಂತ.
ಹಾಂ
ನೀ ಹಿಡ್ಕೊ ಓಡಾಯ್ತ ನೋಡು, ಒಂದ್ ನಿಮಿಷ ಕೊಡಾಯ್ತ ನೋಡಿ.
ಬಿಡು ಬಿಡು, ಆಟಾಡ್ಕೊಂಡು ಇರ್ತಾನೆ ಬಿಡು.
ನೋಡು ಫಸ್ಟ್ ಎಷ್ಟು ಪೇಟ.
ನಮ್ಮಮ್ಮ ಈ ಬಳೆ ತಗೊಂಡ್ರು. ಆಗುತ್ತಾ? ನಾನು ಹಾಕೊಂಡಿದ್ದೀನಿ.
ವಿಡಿಯೋದಲ್ಲೆಲ್ಲ ಕರೆಕ್ಟಾಗಿ ಮಾತಾಡು.
ಸಾಕಿದು ಒಂದು
ಇಟ್ಕೋ, ಇಕ್ಕಲ್ಲಿ ಅದು ಇಕ್ರಿ ಇಕ್ಕಲ್ ಕರೆಕ್ಟಾಗಿ.
ನೈಲ್ ಪಾಲಿಶ್ ಐತಲ್ವಾ ಅವಳಿಗೆ?
ನೇಲ್ ಪಾಲಿಶ್ ನಮ್ಮ ಮನೇಲಿ ಎಷ್ಟು ಬೇಕು ಬಾ.
ಮಾವ ಎಷ್ಟೈತೆ ಬಾಮ್ಮ.
ಬೇರೆ ಕಾಜಲ್ ಲಿಪ್ ಬಾಮ್ ಲಿಪ್ ಕೇರ್ ಅಲ್ಲಂದ್ರೆ ನಮಸ್ಕಾರ.
ಬೇಡ,
ತಗೋ
ಇದು ಚೆನ್ನಾಯ್ತಲ್ಲ ನೇಲ್ದು.
ಸೀರೆ ಅವ್ರು ಬಂದ್ರಂತೆ ಕಣ. ಅಮ್ಮ, ಸೀರೆ ಅವ್ರು ಬಂದ್ರಂತ ತಗೊಂಡು
ಹಾಂ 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 ತಗೊಂಡು ನಡೀರಿ, ಬಿಲ್ ಪೇ ಮಾಡ್ಬಿಟ್ಟು ಹೊರಡೋಣ. ಅಷ್ಟೇ ಗೈಸ್, ಇಷ್ಟು ತಗೊಂಡಿದ್ದೀವಿ. ಈಗ ಬಿಲ್ ಪೇ ಮಾಡಿ ಹೊರಡೋಣ. ನಮ್ಮ ತಾತ ನೋಡಿ ನೆನೆ ಬತ್ತವ್ರೆ.
ಹಲೋ, ಎಲ್ಲಿದ್ದೀರಾ?
ಬನ್ರೆ ನೋಡಿದೀವಲ್ಲ,
ನೀನ್ ತಗೊಂಡ
ಇದು ತಗೊಂಡಿದೀವಿ ಅಪ್ಪುಗೆ, ಇದು ತಗೊಂಡಿದೀವಿ ಅಪ್ಪುಗೆ ಅಪ್ಪುಗೆ ಅಪ್ಪುಗೆ.
ಮಾಡ್ಕೊಳ್ಳಿ, ಇಷ್ಟು ತಗೊಂಡಿದ್ದೆ ಕಮ್ಮಿ ಮಾಡ್ಕೊಳ.
ನಾನು ನಮ್ಮ ಅಕ್ಕಂಗೆ ಇದು ತಗೋ ಅಂದೆ ಅವಳಿಗೆ, ಬಟ್ ಇದೊಳಗೆ ಬೇಡವಂತೆ. ಎಲ್ಲಿ ತರ್ಸು ತರ್ಸು. ಜರಿ ನೋಡಿ, ಇದು ನಮ್ಮ ಬಾಬಾ ಅಂತೆ. ಕವನನ್ ತೋರಿಸ್ಲಾ ನಾನು ಬೈ ಕಡೆ?
ಯೂನಿಕಾರ್ನ್
ಹಾಂ, ಯೂನಿಕಾರ್ನ್ ಕವನ ಇಲ್ಲೋಳೆ.
ನಾನು ಇಲ್ಲೇ ಇದ್ದೀನಿ ನೋಡು.
ನಾನು ಇಲ್ಲೇ ಇದ್ದೀನಿ ನೋಡು.
ನಾನು ಇಲ್ಲಿದ್ದೀನಿ ನೋಡು.
ಟೆಡ್ಡಿ ಬೇರ್
ಅಯ್ಯೋ, ಶೀಪ್ ತೋರಿಸ್ತಾ ಇದ್ದೀನಿ.
ಇಲ್ಲಿ ನಾನು, ಇದು ನಾನಿದು,
ಇದು ಹರ್ಷ, ಇದು ಅಚ್ಚು, ಇದು ಹರ್ಷ. ನಿಮ್ಮ ಅಕ್ಕನ ತೋರ್ಸು, ಅಕ್ಕನ ತೋರ್ಸು, ಅಕ್ಕನ.
ನಾನು ಬೆಳಗಿದ್ದೀನಿ. ನಿಮ್ಮ ಅಕ್ಕನ್ ತೋರಿಸ್ಬೇಕಾ? ಇಲ್ಲಿ ತೋರಿಸ್ತೀನಿ
ಹ್ಞೂ,
ಇಲ್ಲಿ.
ಕುರಿ ಅಂತೆ ನೀನು.
ಏ
ಎಂತ ಅಜೀಬ್ ಮಾಡ್ತವ್ರೆ ಅದ್ರ.
ಏಯ್ ನಾನು ನಾನದು
ಇದು ಹರ್ಷ ಅಂತೆ ಅಕ್ಕ, ಇದು ಹರ್ಷ ಅಂತೆ.
ಹರ್ಷ
ಇವಾಗ ಕುರಿ ಐತಾನಲ್ಲ,
ನೀನ್ ಇಲ್ಲೇ ಇದೆಯಾ ನೋಡಿ ಇಲ್ಲಿ.
ಏ, ಅದು ಕವನ ಕಣೋ ಇದು.
ಇದನ್ನ ಇದು ನನಗೆ, ಇದು ನನಗೆ, ಇದು ನನಗೆ ಹರ್ಷ ಮೇ.
ಹಾ, ಹರ್ಷ ನಿನ್ ಕತೆ ಹೋಯ್ತು, ಹರ್ಷ ನಿನ್ ಕತೆ ಹೋಯ್ತು, ನಿನ್ ಕತೆ ಹೋಯ್ತು, ಮುಗ್ದೋಯ್ತು.
ಕುರಿಗೆ ಆಪೋಸಿಟ್ ತೋಳ, ಸಿಂಹ ಅಲ್ಲ.
ಇವತ್ ಮಾತ್ರನೇ ನೀನ್ ಹ್ಯಾಪಿ ಆಗಿರಕ್ಕಾಗೋದು.
ಇಲ್ಲಿ ನೋಡಿ ಇಲ್ಲಿ. ಏಯ್ ನಿನ್ ಫ್ರೆಂಡು ಡೊಂಕು
ಅಕ್ಕಿ ಬಂಚ ಚೆನ್ನಾಗೈತೆ ನೋಡು. ವಾವ್, ಎಷ್ಟ್ ಚೆನ್ನಾಗೈತೆ. ನಂಗೆ ಜುಮ್ಕಿ ಇಷ್ಟ ಆಯ್ತು, ತೋರಿಸ್ತೀನಿ ನೋಡಿ. ನೋಡಿ, ಇದೊಂದು, ಇದೊಂದು, ಇಲ್ಲಿ ನಾನು. ಸೊ ಇವಾಗ ಇಲ್ಲಿ ಬ್ಲೌಸ್ ಪೀಸ್ ಕೊಟ್ಟಿದ್ವಲ್ಲ, ತಗೊಳಕ್ಕೆ ಅಂತ ಬಂದಿದೀವಿ. ಇದೆಲ್ಲ ತಗೊಂಡಿದ್ದಾಯ್ತು. ಹಾ, ನೈಸ್. ಅಯ್ಯೋ ಅಯ್ಯೋ, ಹಾ ನೈಸ್, ಹಾ ನೈಸ್.
ಸರಿ ಕೊಟ್ಬಿಡು ಹೊರಡೋಣ.
ನಂದು
ನಿಂದು ಐತೆ ನೋಡು, ನಿಂದು ಚೆನ್ನಾಗೈತೆ.
ಓಕೆ, ಇದು ನಂದು. ಮುಂದೆ ಹಾಂ ನೈಸ್, ಹಾಂ ನೈಸ್.
ಚಳಿ ಕೊಂಡಿರ್ತೀರಿ ಇವಾಗ.
ಹಾಂ, ಇವಾಗ ನಂದಾಯ್ತು.
ಪೇ ಮಾಡಿ ಹೊರಡೋಣ. ಆಯ್ತು,
ಆಯ್ತಂತೆ ಪೇ ಮಾಡಿ.
ಬ್ಲೌಸ್ ಎಲ್ಲ ತಗೊಂಡಾಯ್ತು, ಇದು ತಗೊಂಡಾಯ್ತು.
ನಾನು ನೀನ್ ನೋಡ್ಲಿ ಅಂತ.
ಹೋಗೋಣ ನಡೀರಿ. ಅಪ್ಪ, ಇದು ಏನು ಕತೆ ಅಂದರೆ, ಇವಣ್ಣ ಹೊಂಟೋಗ್ಬಿಟ್ಟವ್ರೆ. ನಮ್ಗೆ ಆರು ಗಂಟೆ ಕೊಡ್ತೀವಿ ಅಂದಿದ್ರು, ಹೊಂಟೋಗ್ಬಿಟ್ಟವ್ರೆ. ನಮ್ಮ ಹತ್ರ ಬೇರೆ ಬೇರೆದಿರ್ಲಿಲ್ಲ. ಜಗಳ ಮಾಡಿ ಕರ್ಸ್ಕೊಂಡಿದ್ವಿ ಅವ್ರನ್ನ. ತಿರ್ಗಾ ಅಂಗಡಿ ಕರೆಸ್ಕೊಂಡು ತಗೊಂಡಿದ್ದಾರೆ. ಯಾಕಮ್ಮ?
ಯಾಕೋ ಅಪ್ಪ ಅವಾಗ ಚಾಕ್ಲೇಟ್ ಕೊಡ್ತಿಲ್ಲ ನನಗೆ.
ಇವನ್ಗೆ ಒಂದ್ ಸ್ವಲ್ಪ ನಮ್ಮಪ್ಪ ಒಂದ್ ಸ್ವಲ್ಪ ಜೋರಾಗಿ ಮಾತಾಡಂಗಿಲ್ಲ, ಹತ್ತು ಬಿಡ್ತಾನೆ. ಚಿನಿ ಬಿಡು ಆಯ್ತು.
ಏನ್ ಬೇಕಮ್ಮ? ಆಯ್ತು, ಏನ್ ಬೇಕು? ಆ ತಗೊಂಡಿದ್ಯಾ? ಹಾ ಆಯ್ತು.
ಚಾಕ್ಲೇಟ್ ತಗೊಂಡವ್ರಂತೆ ತೋರಿಸ್ತಾವ್ನೆ.
ಗಾಯ್ಸ್ ಏನ್ ಗೊತ್ತಾ, ಅವಳಿಗೆ ಬಳೆನೇ ಸಿಗ್ತಾ ಇಲ್ಲ ಎಲ್ಲೂ ಅವಳ ಸೈಜ್ದು.
ತಲೆ ಕೆಟ್ಟೋಗ್ಬಿಡು.
ಬಳೆ ಹುಡ್ಕಿ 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 ಸಾಕಾಯ್ತು. ನನ್ ಮದ್ವೆಗೂ
ಕೇಳಿ ನೋಡ್ರಿ ಒಂದ್ಸಲ.
ಇವ್ರ ಅಂಗಡಿ ಫುಲ್ ಸೈಜ್ ಬಳೆ ಸಿಗ್ದಿರ ಹುಡ್ಕ್ತಾ ಇದೀವಿ, ಇನ್ನ ಶಾಸ್ತ್ರ ಮಾಡಿಲ್ಲ.
ಪೆಟ್ರೋಲ್ ಬ್ಯಾಂಕ್ ಅಂತೆ, ಪೆಟ್ರೋಲ್ ಇಲ್ಲ ಅಂತ ಅವ್ನಿಗೆ.
ಸೊ ಯಾವ್ದೋ ತಗೊಂಡು
ಹೋಗ್ ಹಾಕಿಸ್ಕೊಳಕ್ ಹೇಳ್ರಿ.
ಅಲ್ಲಿ ಬಳೆ ಸಿಕ್ತು.
ನಾಳೆ
ಇವ್ರ ಸೈಜ್ ಬಳೆ ಎಲ್ಲೂ ಸಿಗಲ್ಲ ಗಾಯ್ಸ್, ಅದಕ್ಕೆ ಇಲ್ಲಿ ಬಂದಿದ್ದೀವಿ ಗಾಯ್ಸ್.
ಅಲ್ಲಿ ಮಾತಾಡ್ ಸೌಂಡ್ ಐತೆ, ವಾಯ್ಸ್ ಓವರ್ ಕೊಡ್ಬೇಕು.
ನೀನ್ ಆಮೇಲೆ ವಾಯ್ಸ್ ಓವರ್ ಮಾಡ.
ಎಷ್ಟು ಬಳೆ ಹಾಕೋದಕ್ಕ ಹೆಣ್ಮಗುಗೆ?
ಅವ್ರೇ ಹಾಕ್ತಾರ ಬಿಡು ನೋಡಿ,
ಇರತ್ತಲ್ಲ ಏನೋ ದಪ್ಪಕ್ಕೆ ಯಾವ ಸ್ಟೋರ್ಗೆ ಹೋದ್ರು ಇಲ್ಲ, ಕಂಪನಿಗೆ ಹೋದ್ರು ಸಿಗಲ್ಲ.
ಕೊಡಿ ಸೈಜ್ ಕರೆಕ್ಟ್
ಕಪ್ಪು ಬಳೆ ಮುಂದೆ ಹಾಕ್ತೀನಿ.
ಅವ್ರ ಹಾಕ್ತಾರೆ ಇರು, ನೀನ್ ಆರಾಮಾಗಿರು. ನನ್ ಮದ್ವೆಲೆಲ್ಲ ಬಳೆ ಸಿಕ್ಕಿರ್ಲಿಲ್ಲ, ಯಾವ್ದೊಂದ್ ಸಿಕ್ಕಿದ್ ಹಾಕೊಂಡ್ ಮಾಡ್ಕೊಂಡ್. ನನ್ ಸೈಜ್ ಸಿಕ್ಕಿರ್ಲಿಲ್ಲ, ನಿನ್ ಸೈಜ್ ಆರು.
ಅದೇ ಹೇಳ್ಕೊಂಡ್ ಬಂದೆ ಒಳಗೆ.
ಟೈಟ್ ಹಾಕ್ಬಿಡ್ಲಾ, ಹೊಡಿಬಾರ್ದು.
ಹಾ ಟೈಟ್ ಆಗಿ ಹಾಕಿ.
ಎಷ್ಟ್ ದಪ್ಪ
ಇಲ್ಲೆಲ್ಲ ಜಾತ್ರೆ ನಡೀತೈತೆ. ಬೇಕ್ರಾ?
ಕೂಲಿ ಆಗ್ಬಿಟ್ಟಿದ್ದೀನಿ ನಾನು. ಕೂಲಿ ಮಾಡೋರೆಲ್ಲ ಬ್ಯಾಗ್ ಎತ್ಕೊಂಬ, ಅದು ಎತ್ಕೊಂಬ, ಇದು ಎತ್ಕೊಂಬ ಅಂತ. ಮದ್ವೆ ಗಂಡ ಯಾವ ಕಡೆ ಅದು ಕಂಟೆಂಟ್
ತೋರ್ಸು ಬಳೆ ಕ್ಲೀನಿಂಗ್. ಒಂದ್ ಬಳೆ ಹೂವ ಮುಡ್ಕೊಂಡ್ ಬಂದವಳೆ, ಹೂವ ತಗೊಂಡ್ ಬಂದ್ಬಿಟ್ಟವಳೆ.
ಸಿಕ್ಕಿದ್ರೆ ಸಿಕ್ಲಿ.
ಹಾ ಅಷ್ಟೇ
ತೋರ್ಸು ಅದನ್ನು ಅಲ್ಲಿಂದ.
ಇಲ್ಲ, ಎಮ್ಮನ್ ಕೇಳಿದೆ,
ಅದು ಕಂಟೆಂಟ್ ನಿನಗೆ.
ನಾವು ಬಳೆ ತಗೊಂಬರೋಣ
ಬಿಡು ಹಾಕೋಣ ಆಮೇಲೆ ನಾನು.
ನಿನ್ ಕಂಟೆಂಟ್ ಅಂದ್ರೆ ಹಂಗ್ ಮಾಡ್ಬೇಕು.
ಹೌದಾ ಆಯ್ತು, ಹಾಕ್ತೀನಿ ಹಾಕ್ತೀನಿ.
ಅದನ್ನ ಹಾಕ್ಬೇಡ ಆಮೇಲೆ, ಹಾಕ್ಬೇಡ ಹಾಕ್ಬೇಡ.
ನಾನೇ ಎಲ್ಲ ಖಾಲಿ ಮಾಡ್ತೀನಿ.
ಅಷ್ಟು ಮುಖನೇ ಕಾಣಿಸ್ತಾ ಇಲ್ಲ.
ಹೌದು, ಹಚ್ಬೇಕನ್ಸುತ್ತೆ ನೋಡು, ಅಲ್ಲಿ ದೆವ್ವ ಮಾಡಿಕವ್ರೆ.